ಆಹಾ, ಭಾಳ ರುಚಿಯಾದ ಕಡಲೆಕಾಳು ಆಲೂಗೆಡ್ಡೆ ಕುರ್ಮ ಸವಿಯಲು ಸಿದ್ಧವಾಗಿದೆ. Welcome to my channel Khushi Kannada cooking vlog. ನಾನು ಕಡಲೆಕಾಳು ಆಲೂಗೆಡ್ಡೆ ಕುರ್ಮ ಮಾಡಲು ಹೇಳ್ಕೊಡ್ತಿದ್ದೀನಿ. ಒಂದು ಪಾತ್ರೆ ಕಾಯಕ್ಕಿಟ್ಟು ಅದಕ್ಕೆ ಕಡಲೆಕಾಳು ಮತ್ತು ಆಲೂಗೆಡ್ಡೆ ಹಾಕಿ ಸ್ವಲ್ಪ ಅರಿಶಿಣ ಪುಡಿ ಮತ್ತು ನೀರನ್ನು ಒಂದು ಲೋಟ ನೀರನ್ನು ಹಾಕಿ ಲಿಡ್ ಕ್ಲೋಸ್ ಮಾಡಿ ಎರಡರಿಂದ ಮೂರು ವಿಷಲ್ ಕೂಗಿಸಿ. ಈಗ ನೋಡಿ, ಚ ಕಡಲೆಕಾಳು ಆಲೂಗೆಡ್ಡೆ ಬೆಂದಿದೆ. ಆ ಬೆಂದಿರೋದಕ್ಕೇ ಒಂದು ಎರಡು ಒಂದು ಎರಡು ಈರುಳ್ಳಿ, ಎರಡು ಟೊಮೊಟೊ ಹಣ್ಣು ಹೆಚ್ಚಿಟ್ಟಿರೋದನ್ನು ಅದರೊಳಗಡೆ ಹಾಕಿ ಗ್ಯಾಸ್ ಕಚ್ಚಿ ಮತ್ತು ಅದರೊಳಗಡೆ ಈರುಳ್ಳಿ ಟೊಮೊಟೊ ಹಾಕಿ ಸ್ವಲ್ಪ ಒಂದರಿಂದ ಎರಡು ಸ್ಪೂನ್ ಖಾರದ ಪೌಡ್ರ್ ಖಾರದ ಪುಡಿ, ನೆಕ್ಸ್ಟು ಅದಕ್ಕೆ ಸಂ ಒಂದರಿಂದ ಎರಡು ಚಮಚ ಸಾಂಬಾರು ಪೌಡ್ರು ಸಾಂಬಾರು ಪೌಡ್ರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಒಂದು ಒಂದು ಟೀ ಸ್ಪೂನು ಗರಂ ಮಸಾಲ ಪೌಡರನ್ನು ಹಾಕಿ ನೆಕ್ಸ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಕುದಿಯಲು ಬಿಡಿ. ಈರುಳ್ಳಿ, ಟೊಮೊಟೊ, ಆಲೂಗೆಡ್ಡೆ, ಕಡಲೆಕಾಳು ಜೊತೆ ಚೆನ್ನಾಗಿ ಕುದ್ದ ಮೇಲೆ ಒಂದು ಕಪ್ ಕಾಯಿ ತುರಿಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಈಗ ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿ ಅದು ಸ್ವಲ್ಪ ಇನ್ನೊಂದು ಲೋಟ ನೀರು ಹಾಕಿರ್ತೀವಿ. ನೀರು ಹಾಕಿ ಒಂದು ಕಾಫಿ ಲೋಟದಷ್ಟು ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಈಗ ಇನ್ನೊಂದು ಬಾಣಲಿಗೆ ಎಣ್ಣೆಯನ್ನು ಬಿಟ್ಟು ಅದಕ್ಕೆ ಸಾಸಿವೆ, ಜೀರಿಗೆ ಮತ್ತು ಒಂದು ಬೆಳ್ಳುಳ್ಳಿಯನ್ನು ತಗೊಂಡು ಜಜ್ಜಿ ಇಟ್ಕೊಂಡಿದ್ದೀವಿ. ಇದನ್ನು ಒಗ್ಗರಣೆಗೆ ಹಾಕಿದ್ರೆ ಅದು ಕಡಲೆಕಾಳು ಗ್ಯಾಸ್ಟ್ರಿಕ್ಕು, ಬೆಳ್ಳುಳ್ಳಿನ ಜಜ್ಜಿ ಒಗ್ಗರಣೆ ಮಾಡಿದರೆ ಅದು ಗ್ಯಾಸ್ಟ್ರಿಕ್ಕು ಹೋಗುತ್ತೆ. ಕಡಲೆಕಾಳು ತಿಂದರೂ ನಮಗೆ ಗ್ಯಾಸ್ ಅಂತ ಅನಿಸಲ್ಲ. ಈಗ ಬೇಯಿ ಮಾಡಿಟ್ಕೊಂಡಿರೋ ಮಸಾಲೆ, ಬೇಯಿಸಿದ್ದ ಕಡಲೆಕಾಳು, ಆಲೂಗೆಡ್ಡೆ, ಈರುಳ್ಳಿ, ಟೊಮೊಟೊ ಎಲ್ಲ ಇದಕ್ಕೆ ಮಿಕ್ಸ್ ಮಾಡಿ. ಈಗ ನೋಡಿ, ರುಚಿ ರುಚಿಯಾದ ಕಡಲೆಕಾಳು ಆಲೂಗೆಡ್ಡೆ ಕುರ್ಮ ಸವಿಯಲು ಸಿದ್ಧವಾಗಿದೆ. ರೊಟ್ಟಿ, ಚಪಾತಿ, ಪೂರಿ ಜೊತೆ ತುಂಬ ಚೆನ್ನಾಗಿರುತ್ತೆ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್.